ಅಂದು ನನ್ನ ಮಾನ ರಕ್ಷಣೆ ಮಾಡಿದ ನಾಗುನ ಮರ್ಯಾದಕ್ಕೆ ಆಗ್ತಾ ಇಲ್ಲ. ಜೈಲಿನಲ್ಲಿರೋ ನಾಗುನ ಭೇಟಿಯಾಗೋದು ಹೇಗೆ?
ಕವಿತಾ, ಏ ಕವಿತಾ, ಏನು ವಿಚಾರಿಸುತ್ತಿರುವೆ?
ನಾಗು, ಯಾವಾಗ ಬಂದೆ ನಾಗು?
ನೀನು ಯಾವಾಗ ನೆನೆಸಿಕೊಂಡೆ ನಾನು ಆವಾಗಲೇ ಬಂದೆ. ಏಕೆ ನಿನ್ನ ಮುಖ ಬಾಡಿದೆಯಲ್ಲ?
ನೆಚ್ಚದನೆಲ್ಲ ದೂರ ಇರಬೇಕಾದ್ರೆ ಮುಖಕಾಂತಿ ಬಾಡದೆ ಇರುತ್ತೇನು?
ಯಾರು ಆ ನೀನು ಮನಮೆಚ್ಚಿದ ಅಣ್ಣಲ್ಲ?
ಹೇಳಿದ್ರೆ ಕೋಪಿಸ್ಕೊಳ್ಳೋದಿಲ್ಲ ತಾನೆ?
ಛೇ ಛೇ, ನೀನು ನನ್ನ ಪ್ರೀತಿಯ ಕವಿತೆ ಇರುವಾಗ ನಾನೇಕೆ ಕೋಪಿಸಿಕೊಳ್ಳಲಿ? ಹೇಳು ಅವರು ಯಾರೆಂದು.
ನನ್ನ ಮನೆ ಮೆಚ್ಚಿದ ಹುಡುಗ ಬೇರೆ ಯಾರೂ ಅಲ್ಲ, ನೀನೇ ನಾಗು.
ಕವಿತಾ, ನಿನ್ನ ಬಾಯಿಂದ ಹೊರಬರಲಿ ಎಂದು ಇಷ್ಟು ದಿನ ನಾನು ಕಾಯುತ್ತಿದ್ದೆ. ನಾನು ಕೂಡ ನಿನ್ನ ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತೇನೆ ಕವಿತಾ.
ಹಾಗಾದ್ರೆ ಒಮ್ಮೆ ನನ್ನ ಬಿಗಿದಪ್ಪಿ ನನ್ನ ವಿರಹವನ್ನು ದೂರ ಮಾಡಿ ಅನ್ನಲ್ಲ.
ನಿನ್ನ ಕೆಂದುಟಿಯಿಂದ ನನಗೊಂದು ಮುತ್ತನ್ನಾರು ಕೂಡ ನನ್ನ ಚೆಲುವೆ.
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ಬಳಿಬಾರೆ ಮೆಲ್ಲಗೆ, ನಗುವ ಮಲ್ಲಿಗೆ ಬಳಿಬಾರೆ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ಸ್ವರ್ಗದ ಅಪ್ಸರಿ ಅಪ್ಸರಿ ಅಪ್ಸರಿ. ನೀನೇ ಚಂದ್ರಮ ನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಿನ್ನ ಪೂರ್ಣಿಮಾ.
ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈ ಮಾಟ ಮೋಡಿಯ ಮಾಡಿದೆ. ಮನದ ಭಾಷೆಯು ಇರುವೆ ಜೊತೆಗೆ ಎಲ್ದಿಗೂ, ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಲ್ದಿಗೂ. ಸಂಗಾತಿಯೇ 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 ಸಂಗಾತಿಯೇ, ನೀನೇ ಚಂದ್ರಮ ನಿನ್ನ ಪೂರ್ಣಿಮಾ. ಲ ಲ ಲ ಲ ಲ ಲ ಲ ಲ ಲ.
ದೇವ್ರೆ, ಆದಷ್ಟು ಬೇಗ ನಾಗುನ ಜೈಲಿನಿಂದ ಬಿಡುಗಡೆ ಹಾಗೆ ಮಾಡ್ಕೊಂಡ್ ಮಾಡಪ್ಪ.